Having your own personal life ಅಂತ ಹೇಳ್ತಾರೆ. ನಿಮ್ಗೊಂದು ಬದುಕಿದೆ, ನಿಮ್ದು ಸಂಸಾರ ಇದೆ, ನಿಮ್ಮದು ಬದುಕಿದೆ, ನಿಮ್ಮದು ಶ್ರಮ ಇದೆ, ನಿಮ್ಮದು ತಪಸ್ಸಿದೆ, ನಿಮ್ಮದು ಬೆವರಿದೆ. ಹೇಳ್ತಾರೆ, ದೈವ ಸೃಷ್ಟಿಯಲ್ಲಿ ಮುಕುಟಪ್ರಾಯದ ಮಾನವ ಜನ್ಮ. ಹುಟ್ಟು ಎಲ್ಲಿ, ಬದುಕು ಹೇಗೆ, ವೃತ್ತಿ ಯಾವುದು, ಅವಸಾನ ಎತ್ತ ಏನೋ ದೈವಚಿತ್ತ ಅಂತೆ. ನಾವು ಯಾರು ಅರ್ಜಿ ಹಾಕಿ ಈ ವೃತ್ತಿ ಮಾಡ್ತೀವಿ, ಈ ಪ್ರವೃತ್ತಿ ಮಾಡ್ತೀವಿ ಅಂತ ಹುಟ್ಟುವುದಿಲ್ಲ. ಆಕಸ್ಮಿಕವಾಗಿ ಭಗವಂತ ಒಂದು ದಾರಿ ತೋರಿಸ್ತಾ ಹೋಗ್ತಾನೆ, ಅದರಲ್ಲಿ ನಾವು ಮುಂದುವರಿತೀವಿ, ಒಂದಷ್ಟು ಪ್ರಯತ್ನ ಮಾಡ್ತೀವಿ. ಹಾಗಾಗಿ ನಾನು ಹಲವಾರು ವರ್ಷಗಳಿಂದ, ನಾನು ಶಾಸಕನಾಗುವಂಥ ಮುಂಚೆನೆ ಇಲ್ಲಿ ಪ್ರಥಮ ಬಾರಿಗೆ ಕಟಪಾಡಿಯಲ್ಲಿ ಒಂದು ಕೆಸರುಗದ್ದೆ ಕ್ರೀಡಾಕೂಟ ಮಾಡಿದ್ದೆ. ನಾನೇ ಉದ್ಘಾಟನೆ ಮಾಡಲಿಕ್ಕೆ ಬಂದಿದ್ದೆ, ಬಳ್ಳಾರಿಯಿಂದ ಬಂದಿದ್ದೆ ನಾನು ನಮ್ಮ. ಹಾಗಾಗಿ ಈ ಥರದ ಆಕ್ಟಿವಿಟೀಸ್ ಬೇಕು. ಯಾಕಂತೇಳಿ ನೀವು ನಿಮ್ಮ ಸಂಸಾರ ಜೊತೆ ಸೇರಬೇಕು, ಒಂದಷ್ಟು ಸಮಯ ಅವ್ರ ಜೊತೆ ಕಳಿಬೇಕು. ಬಹಳ ಶ್ರಮದಾಯಕವಾದ ಕೆಲಸ ಇರುತ್ತೆ, ತುಂಬ ಕಾಂಪಿಟೇಷನ್ ಇರ್ತಕ್ಕಂಥ ಒಂದು ಒಂದು ಕೆಲಸ. ಯಾಂತ್ರಿಕತೆ ಅಂಗಳದಲ್ಲಿ ನಿಂತು ಅಂಗೈಯಲ್ಲಿ ಜಗತ್ತಿನ ಅರಮನೆ ಕಟ್ಟುವ ತವಕದಲ್ಲಿ ನಾವು ಇದ್ದೀವಿ. ಆದರೆ ನಾವು ನಿನ್ನೆಗಳು ನೆನಪು ಮಾಡಿಕೊಂಡೆ ನಾಳೆಗಳ ಸೂರ್ಯನ ನಾವು ನಿರೀಕ್ಷೆ ಮಾಡಬೇಕಂತೆ. ಹಾಗಾಗಿ ಒಂದು ಸಜ್ಜನ ಸಮುದಾಯ ಸೇರಿದಾಗ ಒಂದು ಸಾರ್ಥಕ್ಯದ ಭಾವಕ್ಕೆ ಚಾಲನೆ ಸಿಗ್ತಾ ಅಂತೆ. ಇವತ್ತು ನಿರೂಪಣೆಕಾರರು ಬಹಳ ಸುಂದರವಾಗಿ ಹೇಳಿದರು, ಇದು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಆಗುತ್ತಾ ಆಗ್ತಕ್ಕಂಥ ಕಾರ್ಯಕ್ರಮ ಅಂತೇಳಿ.
ಆ ನಿಟ್ಟಿನಲ್ಲಿ ಹೇಳ್ತಾರೆ, ನಾವು ಯಾರು ಅರ್ಜಿ ಹಾಕಿ ಒಂದು ಜಾತಿಯಲ್ಲಿ ಧರ್ಮದಲ್ಲಿ ಹುಟ್ಟುವುದಿಲ್ಲ. ಹೇಳ್ತಾರೆ, ಎಲುಬಿಲ್ಲ ನಾಲಿಗೆಗೆ ಬಲವಿಲ್ಲ ಬಡವಂಗೆ, ತೊಲೆ ಕಂಬಗಳಿಲ್ಲ ಗಗನಕ್ಕೆ, ಕುಲ ಭೇದವಿಲ್ಲ ದೇವರಲ್ಲ ಎನ್ನುವಂತೆ. ಆದರೆ ನಾವು ಒಂದು ಸಂಘಟನೆ ಸೇರಿಕೊಂಡಾಗ ನಾವು ಒಂದು ಒಂದು ಕುಟುಂಬದ ರೀತಿಯಲ್ಲಿ ನಾವು ಇರಬೇಕು. ಅವರ ಕಷ್ಟಕ್ಕೆ ನಾವು, ನಮ್ಮ ಕಷ್ಟಕ್ಕೆ ಅವರು. ಯಾಕಂತ ಹೇಳಿದರೆ ಬದುಕಿನ ಎಲ್ಲ ಸಂಭ್ರಮಗಳಿಗೆ ಊರೆಲ್ಲ ಕಿವಿ ಆದರೆ ಸಂಕಟದ ಮೊರೆ ಅದು ಅನಾಕ್ ಅನಾಥ ಆಗಬಾರ್ದಂತೆ. ನಾನು ಎಲ್ಲ ಸಂಘ ಸಂಸ್ಥೆ ಹೋದಾಗ ಹೇಳುವಂಥದ್ದು, ನೀವು ಒಂದು ನೈತಿಕ ಧೈರ್ಯವನ್ನು ನಿಮ್ಮ ಸದಸ್ಯರಿಗೆ ಕೊಡಬೇಕು. ಯಾವ ಹೊತ್ತಲ್ಲಿ ಯಾರ ಮನೆಯಲ್ಲಿ ಏನಾಗುತ್ತೆ ಹೇಳಲಿಕ್ಕೆ ಆಗುದಿಲ್ಲ. ಹಾಗಾಗಿ ಅಂಥ ಹೊತ್ತಲ್ಲಿ ಈ ಸಂಘಟನೆ ನಾವಿದ್ದೀವಿ, ನಿಮ್ಮ ಕಣ್ಣೀರು ಒರೆಸ್ತೀವಿ, ನಿಮ್ಮ ಕಷ್ಟಗಳಿಗೆ ಧ್ವನಿ ಆಗ್ತೀವಿ ಅಂತಕ್ಕಂಥ ಗಟ್ಟಿ ಮಾತನ್ನ ನೀವು ಹೇಳಿದಾಗ ಒಂದಷ್ಟು ಬದುಕಿಗೆ ಚೈತನ್ಯ ಸಿಗ್ತದೆ. ಆ ನಿಟ್ಟಿನಲ್ಲಿ ಈ ಸಂಘಟನೆ ಕೆಲಸ ಮಾಡಲಿ. ಮತ್ತೊಂದಷ್ಟು ಜನ ನೀವು ಮಕ್ಕಳನ್ನ ವಿದ್ಯಾಭ್ಯಾಸ ಕಲಿಸಬೇಕು. ನಾನೊಬ್ಬ ಶಾಸಕನಾಗಿ ನಾನು ಇಷ್ಟೇ ಹೇಳುವಂಥದ್ದು, ಆ ವಿದ್ಯಾಭ್ಯಾಸದ ವಿಷಯದಲ್ಲಿ ಎಲ್ಲ ಸೀಟ್ ಬೇಕಾದರೆ ಬೇರೆ ಏನೋ ಕಷ್ಟ ಇದ್ರೆ ಒಬ್ಬ ಶಾಸಕನಾಗಿ ಖಂಡಿತ, ಯಾಕಂದ್ರೆ ನಾವು ನಮ್ಮ ಮುಂದಿನ ಪೀಳಿಗೆ ಬಗ್ಗೆ ಯೋಚನೆ ಮಾಡಬೇಕು. ಒಬ್ಬ ಶಾಸಕನಾಗಿ ಖಂಡಿತ ನಾನು ನಿಮ್ಮ ಜೊತೆ ಇರ್ತೇನೆ ಅಂತಕ್ಕಂಥ ಮಾತನ್ನು ನಾನು ಹೇಳ್ತೇನೆ. ಹಾಗೆ ಇವತ್ತು ಕ್ರೀಡೆ ಇದ್ದಲ್ಲಿ ಜಾಸ್ತಿ ಮಾತಾಡಬಾರ್ದಂತೆ, ಕೇವಲ ಕಾಲು ಮತ್ತು ಬಾಲುಗಳ ಸಪ್ಪಳ ಕೇಳಬೇಕು, ಜಾಸ್ತಿ ಮಾತಾಡಬಾರ್ದು ಕ್ರೀಡೆ ಇದ್ದಲ್ಲಿ. ಬಹಳ ಒಳ್ಳೆಯ ಒಂದು ಕಾರ್ಕಳ ಮತ್ತು ಬ್ರಹ್ಮಾವರದವರು ಬಹುಶಃ ನಮ್ಮ ಬಿ ಪಿ ಎಲ್ಲ ರೈಸ್ ಆಗೋದು ಹೀಗೆ, ಲಾಸ್ಟಿಗೆ ಈ ಟ್ವೆಂಟಿ ಫೈವ್ ಈಕ್ವಲ್ ಆಗೋದು, ಇಪ್ಪತ್ತಾರು ಈಕ್ವಲ್ ಆಗೋದು, ಇಪ್ಪತ್ತಾರು ಇಪ್ಪತ್ತೇಳು, ಇಪ್ಪತ್ತೇಳು ಇಪ್ಪತ್ತೆಂಟು, ಹಾಗೆ ಬಹಳ ಒಬ್ಬರು ಸೋತಿರ್ಬೋದು, ಒಬ್ಬರು ಗೆದ್ದಿರ್ಬೋದು. ಇದು ಬಹುಶಃ ನಾವು ಕೂಡ ಬದುಕಲ್ಲಿ ಹತ್ತಾರು ಸಲ ಸೋತು ಮತ್ತೆ ಗೆದ್ದಂಥವ್ರು. ಗೆದ್ದವರು ಬೀಗಬಾರ್ದು, ಹಾಗೆ ಸೋತವರು ಕುಗ್ಗಬಾರ್ದಂತೆ. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಮಾಡ್ತಾ ನಮ್ಮ ಬದುಕಿನಲ್ಲಿ ಕೂಡ ಇದು ಅಪ್ಲೈ ಆಗ್ತದೆ. ಇದು ವಸ್ತುಸ್ಥಿತಿ ಹೀಗೆ ಇರುವಂಥದ್ದು. ಹಾಗೆ ಹಾಗಾಗಿ ಇವತ್ತು ಖಂಡಿತವಾಗಿಯೂ ಇವತ್ತು ನಾನು ಜಾಸ್ತಿ ಮಾತಾಡಿ ಹೋಗುದಿಲ್ಲ. ನೆಮ್ಮದಿಯ ನೆರಳು ನಿಮ್ಮೆಲ್ಲರ ಮನೆ ಅಂಗಳವನ್ನು ಕಾಯು ಕಾಯುವಂತಾಗಬೇಕು. ಹಾಗೆ ವಿಶೇಷವಾಗಿ ನಾನು ಪ್ರಕಾಶ್ ಅವರಿಗೆ ನಾನು ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಊರಿನ ಪತಾಕೆಯನ್ನು ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏರಿಸಿ, ನಾನು ಹೆಮ್ಮೆ ಪಡೋಲ್ಲಿ ನಾನು ಒಬ್ಬ. ಹಾಗಾಗಿ ಹೇಳ್ತಾರೆ, ಶತಂ ಜೀವ ಶರದು ವರ್ಧಮಾನ ಎನ್ನುವ ರೀತಿಯಲ್ಲಿ ನೂರು ವರ್ಷಗಳ ಆಯುಷ್ಯನ್ನ ಭಗವಂತ ನಿಮಗೆ ಕರುಣಿಸಬೇಕು. ಏನಾದರೂ ರಿಟೈರ್ಡ್ ಆದರೆ ಖಂಡಿತವಾಗಿ ಒಂದಷ್ಟು ಜನ ನಮ್ಮ ಮಕ್ಕಳಿಗೆ ಟ್ರೈನಿಂಗ್ ಕೊಡುವಂಥ ವ್ಯವಸ್ಥೆ ನಿಮ್ಮಿಂದ ಆದರೆ ನಾನು ಇರ್ತೇನೆ. ಯಾಕಂತೇಳಿ ಒಂದಷ್ಟು ಯುವಕರು ನಾವು ಬೆಳೆಸಬೇಕಾಗಿದೆ. ಯಾಕೆ ಇವತ್ತು ತುಂಬ ಜನ ಮಕ್ಕಳು ನಮಗೆ ಒಬ್ಬ ಶಾಸಕನಾಗಿ ನನ್ನ ಅನುಭವ, ಡ್ರಗ್ಸು, ಡ್ರಿಂಕ್ಸು, ಸ್ಮೋಕಿಂಗ್ ಇದಕ್ಕೆಲ್ಲ ಬಲಿ ಆಗ್ತಿದ್ದಾರೆ. ಅವ್ರನ್ನ ಈಚೆ ತರಬೇಕಾದ್ರೆ ನಿಮ್ಮಂಥೊಬ್ರು ನಾಯಕರು ಬೇಕಾಗ್ತದೆ. ಅವರೆಲ್ಲ ಒಂದಿಷ್ಟು ಹವ್ಯಾಸವನ್ನು ಬೆಳೆಸ್ಕೊಂಡಾಗ ಖಂಡಿತ ನಮ್ಮ ಮಕ್ಕಳು ನಾಳೆ ಆ ಮೇನ್ ಸ್ಟ್ರೀಮ್ಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಎನ್ನುವಂಥ ಮಾತನ್ನು ಹೇಳ್ತಾ, ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಸೇರಿ ಇವತ್ತು ಅದೊಂದು ಅದಕ್ಕೆ ನಾಂದಿ ಆಗಲಿ. ಯುಗಾದಿ ದಿವಸ ಒಳ್ಳೆ ದಿವಸದಲ್ಲಿ ಅದೊಂದು ಕಾರ್ಯಕ್ರಮ ಆಗ್ತಾ ಇದೆ, ಚಂದ್ರಮಾನ ಯುಗಾದಿ. ಈ ಚಾಂದ್ರಮಾನ ಯುಗಾದಿ ಕೂಡ ನಿಮಗೆಲ್ಲರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನ ಕೊಡ್ಲಿ ಅಂತ ಹೇಳ್ತಾ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಿದ್ದೀರಿ. ನನಗೆ ಇನ್ನೂ ಏಳು ಕಾರ್ಯಕ್ರಮ ಇದೆ. ನಾನು ಹೋಗಿದ್ದೆ ಅಲ್ಲಿ ಉಪ್ಪೂರಲ್ಲಿ ಒಂದು ಗರಡಿ ದೇವಸ್ಥಾನ ಇನಾಗ್ರೇಷನ್ ಇತ್ತು, ಮತ್ತೆ ಹೇಳಿದ್ರು ಭಟ್ರು ಬಂದು ಕಾಯ್ತಾರೆ, ನಮ್ಮ ಹಿರಿಯರು ಕಾಯಿಸಬಾರ್ದು, ಯಾಕಂದ್ರೆ ಬ್ರಹ್ಮಜ್ಞಾನ ಐತಿ ಇತಿ ಬ್ರಾಹ್ಮಣ ಅಂತೇಳಿ, ಹಾಗೆ ನಿಮ್ಮನ್ನೇ ಕಾಯಿಸಬಾರ್ದು. ಸುಭಾಷ್ ಅವರು ಹೇಳಿದ್ರು ಇಲ್ಲ ಈಗಲೇ ಹೋಗಿ ಬರೋಣ ಅಂತೇಳಿ. ಮತ್ತೆ ನನ್ನ ಗಾಡಿ ತಿರುಗಿಸ್ಕೊಂಡು ವಾಪಸ್ ಬಂದೆ ನಾನು ಇಲ್ಲಿಗೆ. ಸತ್ಯೇಂದ್ರ ಪೈ ತುಂಬ ಬ್ಯುಸಿ ಇರ್ತಕ್ಕಂಥ ಜನ, ಹಾಗಾಗಿ ಇವರೆಲ್ಲ ನಮ್ಮ ನಡುವೆ ಇರ್ತಕ್ಕಂಥ ನಮ್ಮ ಸೌಭಾಗ್ಯ ಅಂತ ಭಾವಿಸ್ತೇನೆ. ಹೇಳ್ತಾರೆ, ಅರಿತವರ ಜೊತೆಯಲ್ಲಿ ಇರುತ್ತಿರಲು ಅನುದಿವಸ ಹೊರೆಯಾಗದಿ ಬದುಕು ಭುವನದಲ್ಲಿ ದೊರೆತ ಭಾಗ್ಯಗಳೆಲ್ಲ ನೊರೆಯ ಬುರುಜುಗಳೆಲ್ಲ ತೊರೆಯಾಳಗರಬಹುದು ತಿಳಿದು ನೋಡೋಣಂತೆ. ಇಂಥ ಸಜ್ಜನರ ಕೂಟ ನಮ್ಮ ಬದುಕು ಒಂದಷ್ಟು ಸಂಭ್ರಮವನ್ನು ಸಂತೋಷ ಕೊಡ್ತಂತೆ. ಈ ರೀತಿ ಸಂಭ್ರಮ ಸದಾ ನಡೀತಿರಲಿ. ಈ ಸಂಭ್ರಮ ತಮ್ಮ ಬದುಕಿನ ಹಾಡಿನ ನಿತ್ಯ ಪಲ್ಲವಿಯಾಗಬೇಕು. ಮತ್ತೆ ಮತ್ತೆ ಈ ಐಭೋಗ ವೈಭೋಗ ತಮ್ಮ ಬದುಕಿನಲ್ಲಿ ಅನುರಣಿಸುವಂತೆ ಮಾಡಬೇಕೆನ್ನೋ ಪ್ರಾರ್ಥನೆಯೊಂದಿಗೆ ಖಂಡಿತವಾಗಿಯೂ ನೀವು ನಿಮ್ಮ ಜೊತೆಗೆ ಒಬ್ಬ ಶಾಸಕನಾಗಿ ನಿಮ್ಮ ಋಣ ನನ್ನ ತಲೆ ಮೇಲಿದೆ. ನನ್ನ ಬಗ್ಗೆ ಎಲ್ಲೋ ಒಂದು ಕಡೆಗೆ ನಾಲ್ಕು ಒಳ್ಳೆಯ ಮಾತುಗಳನ್ನ ಮಾತುಗಳನ್ನಾಡಿ ನನಗೆ ಎತ್ತರ ಸ್ಥಾನಮಾನ ಕೊಟ್ಟಂಥ ಪುಣ್ಯಾತ್ಮ ನೀವೆಲ್ಲ. ಹಾಗಾಗಿ ಖಂಡಿತ ಒಬ್ಬ ಶಾ ನಿಮ್ಮ ಶಾಸಕನಾಗೆಲ್ಲ ನಿಮ್ಮ ಬಂಧುವಾಗಿ ಅಣ್ಣ ತಮ್ಮನಾಗಿ ನಾನು ನಿಮ್ಮ ಜೊತೆ ಇರ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸಿ ನಮಸ್ಕಾರ.
ಕಟಪಾಡಿ ಊರಿನ ಒಂದು ವರ್ಚಸ್ಸನ್ನ ತೋರಿಸಿದಂತ ಎಲ್ಲ ದಕ್ಷಿಣ ಕನ್ನಡ ಮತ್ತು ಎರಡು ಜಿಲ್ಲೆಯ ಒಂದು ಅಸೋಸಿಯೇಷನ್ ಅನ್ನ ನೀವು ಒಟ್ಟಾಗಿ ಇಟ್ಟುಕೊಂಡಿದ್ದೀರಿ. ಬಹುಶಃ ಜಿಲ್ಲೆ ಆಗುವ ಮುಂಚೆ ನಾವೆಲ್ಲ ಒಟ್ಟಾಗಿದ್ದೇವೆ. ಐದು ಸಾವಿರ ಜನ ಇರುವಂತ ಒಂದು ಶಕ್ತಿ, ನಿಮ್ಮ ಏನು ಬೇಡಿಕೆ ಇದ್ದರೂ ಸಾಲ್ವ್ ಮಾಡಲಿಕ್ಕೆ ಈ ಒಂದು ಶಕ್ತಿಯು ಬಹಳ ಉಪಯೋಗ ಆಗ್ತದೆ ಅಂತ ಹೇಳ್ತಾ, ಛಾಯಾಗ್ರಾಹಕರ ಒಂದು ಅವಶ್ಯಕತೆ ಏನಿದೆ ಅಂತ ಹೇಳಿದ್ರೆ, ಇವತ್ತು ನೀವಿಲ್ಲದಿದ್ರೆ ನಮ್ಮ ಹಿರಿಯರನ್ನ ನೋಡುವಂತ ಅವಕಾಶ ನಮ್ಗೆ ಇರಲಿಲ್ಲ. ಈ ವ್ಯವಸ್ಥೆಯಲ್ಲಿ ನಾನು ಯಾವಾಗಲೂ ಹೇಳೋದುಂಟು, ವ್ಯವಸ್ಥೆ ಫೋಟೋಗ್ರಾಫರಿಗೆ ಇದ್ದ ದೊಡ್ಡ ಕ್ರಮದಲ್ಲಿ ಇರುವಂತ ಅಧಿಕಾರ ಯಾರಿಗೂ ಇಲ್ಲ. ಯಾಕೆಂತ ಹೇಳಿದ್ರೆ ಒಂದು ಮದುವೆ ಟೈಮಲ್ಲಿ ಆದ್ರೂ ಅವರಿಗೆ ಅಧಿಕಾರ ಇದೆ, ನೀವೆಲ್ಲ ಸರಿ ನಿಲ್ಲಿ ಅಂತ ಹೇಳುವಂತ ಅಧಿಕಾರ ಇದ್ರೆ ಅದು ಫೋಟೋಗ್ರಾಫರಿಗೆ ಮಾತ್ರ. ಆದ್ರಿಂದ ಅವರಿಗೆ ಈ ಒಂದು ಕಾರ್ಯಕ್ರಮವನ್ನ ನಮ್ಮಲ್ಲಿ ಮಾಡಿದ್ದೀರಿ. ಮುಂದಕ್ಕೂ ಇಂಥ ವ್ಯವಸ್ಥೆಯಲ್ಲಿ ನಿಮ್ಗೆ ಏನಾದರೂ ಸಹಕಾರ ಬೇಕಾದ್ರೆ ನಮ್ಮ ಶಾಲೆಯಿಂದ ಅಥವಾ ಈ ವ್ಯವಸ್ಥೆಗೆ ಸಹಕಾರವನ್ನ ನಾವು ಕೊಡ್ತೇವೆ ಅಂತ ಹೇಳ್ತಾ, ಒಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ನಾವು ಈ ಶಾಲೆಯಲ್ಲಿ ಮಕ್ಕಳಿಗೆ ಒಂದು ಸಣ್ಣ ಸಣ್ಣ ಕಾರ್ಯಕ್ರಮ, ಇವನ್ ಇಸ್ತ್ರಿ ಹಿಡಿದು ಬೇರೆ ಎಲ್ಲವನ್ನ ತೋರಿಸುವಂತ ನಿಮ್ಮ ನಿಮ್ಮ ಸಾಧ್ಯ ಇದ್ರೆ ಬಹಳಷ್ಟು ಕಾರ್ಯಕ್ರಮವನ್ನ ಮಾಡ್ತೀರಿ. ಮಕ್ಕಳಿಗೆ ಶಾಲೆಯಲ್ಲಿ ಈ ಫೋಟೋಗ್ರಫಿಯ ಬಗ್ಗೆ ಕೂಡ ಒಂದು ಕ್ಲಾಸನ್ನು ಮಾಡುವಂಥದ್ದು, ಟ್ರೈನಿಂಗ್ ಅನ್ನು ಮಾಡಿದ್ರೆ ನಿಮ್ಮ ಏನು ಉದ್ಯೋಗದ ಬಗ್ಗೆ ಅವರಿಗೂ ಗೊತ್ತಾಗುತ್ತೆ, ಅದರಲ್ಲಿರುವ ಏನು ಸಾಧನೆಯನ್ನು ಕೂಡ ಮಾಡಲಿಕ್ಕೆ ಸಹಕಾರಿ ಆಗ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರನ್ನು ಅಭಿನಂದಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಗಣ್ಯ ವ್ಯಕ್ತಿಗಳು ನನ್ನ ನಮಸ್ಕಾರ. ಹಾಗೂ ಇಲ್ಲಿ ಆಗಮಿಸಿದಂಥ ಎಲ್ಲ ಕ್ರೀಡಾಪಟುಗಳಿಗೂ ಹಾಗೂ ನನ್ನ ಊರಿನ ಎಲ್ಲ ಕ್ರೀಡಾ ಅಭಿಮಾನಿಗಳಿಗೂ ನನ್ನ ನಮಸ್ಕಾರ. ಇವಾಗಲೇ ನಮ್ಮ ಎಮ್ ಎಲ್ ಎ ಸಾಹೇಬರು ಹೇಳ್ಬಿಟ್ಟು ಹೋದರು, ರಿಟೈರ್ಡ್ ಆದಮೇಲೆ ಏನೋ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು. ಅದು ಖಂಡಿತ ನಾನು ಮಾಡ್ತೇನೆ. ರಿಟೈರ್ಡ್ ಆದಮೇಲೆ ಇಲ್ಲೇ ಬಂದು ಇದೇ ಗ್ರೌಂಡ್ನಲ್ಲಿ ಒಂದು ಟ್ರೈನಿಂಗ್ ಕೊಡೋ ಪ್ರೋಗ್ರಾಮ್ ಮಾಡ್ತೇನೆ, ಅದು ಖಂಡಿತ ಮಾತ್ರ. ಇಷ್ಟು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಶೇಕ್ಸ್ಪಿಯರ್.
ಇದ್ದಂತಹ ಗಣ್ಯಾತಿ ಗಣ್ಯ ಗಣ್ಯರೇ, ಹಾಗೆ ಅಧ್ಯಕ್ಷರ ಅಧ್ಯಕ್ಷರೇ, ಹಾಗೆ ಎಲ್ಲ ಸೌತ್ ಕೆನರಾ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ನ ಸರ್ವ ಸದಸ್ಯರೇ ಹಾಗೆ ಕ್ರೀಡಾಪಟುಗಳೇ, ವಿಶೇಷವಾಗಿ ಈ ಒಂದು ಕ್ಷೇತ್ರದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಾಗೆ ಉಡುಪಿ ಜಿಲ್ಲೆಯಲ್ಲಿ ಈ ಒಂದು ಈ ಒಂದು ಕ್ರೀಡೆ ಕ್ರೀಡೋತ್ಸವವನ್ನು ಫೋಟೋಗ್ರಾಫರ್ಸು ಕೂಡ ಮಾಡ್ತಾರೆ ಅಂತ ಹೇಳಿದರೆ ದೊಡ್ಡ ಒಂದು ಹೆಮ್ಮೆಯ ವಿಷಯ. ವಿಶೇಷವಾಗಿ ಆ ಕ್ರೀಡೆಯಿಂದ ಇಂದ ಆತ್ಮ ಆತ್ಮಶುದ್ಧಿ ಆಗ್ತದೆ, ದೇಹ ಶುದ್ಧಿ ಆಗ್ತದೆ, ಮನಸ್ಸು ಶುದ್ಧಿ ಆಗ್ತದೆ. ಇದು ಮೂರು ಶುದ್ಧಿ ಆಗಬೇಕಾದ್ರೆ ಕ್ರೀಡೆ ಕ್ರೀಡೋತ್ಸವ ಅತ್ಯಗತ್ಯ. ಯಾಕಂದರೆ ಕೃಷ್ಣದೇವರು ಕೂಡ ಚೆಂಡನ್ನು ಆಡ್ತಾ ಆಡ್ತಾ ಆ ಯಮುನೆಯಲ್ಲಿದ್ದಂತಹ ವಿಷ ವಿಷಕಾರಿಯಾದಂತಹ ಕಾಳಿಂಗ ಮರ್ದನವನ್ನು ಕೂಡ ಆ ಚೆಂಡಿನ ಆಟದ ಮುಖಾಂತರದಲ್ಲಿ ಮಾಡಿ ತೋರಿಸಿದ್ದಾರೆ. ಆದ್ದರಿಂದ ನಮ್ಮ ದೇಹ, ಮನಸ್ಸು, ಆತ್ಮ ಇದು ಶುದ್ಧಿ ಆಗಬೇಕಾದರೆ ಕ್ರೀಡಾ ಕ್ರೀಡೆಗಳು ಅತ್ಯಂತ ಅತ್ಯವಕಾಶ ಅವಶ್ಯಕತೆ ಉಂಟು. ಅಂತಹ ಒಂದು ನಾವು ಈ ಯಾಂತ್ರಿಕ ಜೀವನದಲ್ಲಿ ಇರುವಾಗ ಬೆಳಗಿಂದ ಸಾಯಂಕಾಲದವರೆಗೆ ಕೆಲಸದಲ್ಲಿಯೇ ನಾವು ಇರ್ತೇವೆ. ಅಂತಹ ಕೆಲಸದ ಒಟ್ಟಿಗೆ ಆ ಯೋಗ ಮತ್ತು ಈ ಕ್ರೀಡೆ ಇದನ್ನು ಎರಡನ್ನು ನಾವು ರೂಢಿಸಿಕೊಂಡು ಬಂದರೆ ನಮ್ಮ ಜೀವನ ಪಾವನ ಆಗ್ತದೆ.
ಒಂದು ಬಹಳ ಅತ್ಯುತ್ತಮ ರೀತಿಯಲ್ಲಿ ಈ ಒಂದು ಛಾಯಾ ಟ್ರೋಫಿ ಎರಡು ಸಾವಿರದ ಇಪ್ಪತ್ತ ಐದನ್ನು ಆಯೋಜನೆ ಮಾಡಿದ್ದಾರೆ. ಬಹಳ ಉತ್ತಮವಾದ ಅಂಗಣ ಮತ್ತು ಕಳೆದ ಹದಿನೈದು ದಿನಗಳಿಂದ ಸಚಿನ್ ಮತ್ತು ಅವರ ತಂಡ, ವಿಶೇಷವಾಗಿ ಇಲ್ಲಿಯ ಗೌರವಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಮತ್ತು ಕಾರ್ಯದರ್ಶಿಗಳು ಹಾಗೂ ಕ್ರೀಡಾ ಕಾರ್ಯದರ್ಶಿಗಳಾದ ವಿಕ್ರಮ್ ಇವರೆಲ್ಲರ ಪ್ರಯತ್ನದಿಂದ ಈ ಒಂದು ಕ್ರೀಡಾಕೂಟ ಬಹಳಷ್ಟು ಅತ್ಯುತ್ತಮವಾಗಿ ಜರುಗುತ್ತಿರುವುದು ಶ್ಲಾಘನೀಯ. ಮಾತ್ರವಲ್ಲ, ಈ ಕ್ರೀಡಾಕೂಟದಲ್ಲಿ ನಮ್ಮೆಲ್ಲರ ಹೆಮ್ಮೆಯ ಪ್ರಕಾಶ್ ರಾವ್ ಇವರನ್ನ, ಅಂತಾರಾಷ್ಟ್ರೀಯ ಕ್ರೀಡಾಪಟು ಇವರನ್ನ ಅಭಿನಂದಿತ ಅಭಿನಂದಿಸುವುದರ ಮೂಲಕ ಈ ಕಾರ್ಯಕ್ರಮ ಬಹಳಷ್ಟು ಅರ್ಥಪೂರ್ಣವಾಗಿ ಮೂಡಿ ಬರ್ತಾ ಇದೆ ಅಂತ ಹೇಳಲಿಕ್ಕೆ ಬಹಳಷ್ಟು ಸಂತೋಷವಾಗ್ತಾ ಇದೆ. ಈ ಸಂದರ್ಭದಲ್ಲಿ ಕಾಪು ವಲಯದವರು ಆಯೋಜಿಸಿರುವಂತಹ ದಸರಾ ಛಾಯಾಚಿತ್ರ ಸ್ಪರ್ಧೆಯ ವಿಜೇತರನ್ನ ಕೂಡ ಬಹುಮಾನವನ್ನು ವಿತರಿಸಿದ್ದೀರಿ. ಬಹುಮಾನ ಪಡೆದಂತಹ ಛಾಯಾಗ್ರಾಹಕರಿಗೂ ಕೂಡ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ನಾವೆಲ್ಲ ಛಾಯಾಗ್ರಾಹಕರು ಭಾಗಶಃ ಕರ್ತವ್ಯದ ನಡುವೆ ಇಂತಹ ಕ್ರೀಡಾಕೂಟಗಳನ್ನು ಆಯೋಜಿಸಿಕೊಂಡು ಬರ್ತಾ ಇದ್ದೇವೆ. ಹೆಚ್ಚಾಗಿ ಎಲ್ಲ ವಲಯಗಳಲ್ಲೂ ಕೂಡ ಕ್ರಿಕೆಟ್ ಕ್ರೀಡಾಕೂಟ ಹೆಚ್ಚಾಗಿ ನಡೆಯುವಂಥದ್ದು. ಆದರೆ ಕಾಪು ವಲಯ ವೈಶಿಷ್ಟ್ಯಪೂರ್ಣವಾಗಿ ತನ್ನದೇ ಆದಂತಹ ಒಂದು ಯೋಚನೆಯಲ್ಲಿ ಇವತ್ತು ವಾಲಿಬಾಲ್ ಮತ್ತು ಹಗ್ಗ ಜಗ್ಗಾಟ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ. ಈ ಒಂದು ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಈ ಕ್ರೀಡಾಕೂಟದ ಸಮಾರೋಪ ಸಮಾರಂಭದವರೆಗೆ ತಾವೆಲ್ಲ ಇದ್ದು ಈ ಕ್ರೀಡಾ ಕ್ರೀಡೆಯ ಮುಖಾಂತರ ಈ ವಲಯವನ್ನು ನಾವೆಲ್ಲ ಬೆಂಬಲಿಸೋಣ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಎಸ್ ಕೆ ಪಿ ಎ.
ಅಭಿನಂದನೆಗಳು.
ಭಾಗವಹಿಸಿದ
ಸಚಿನ್ ಅವರಿಗೆ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯ ಅತಿಥಿಗಳಿಗೆ ವಂದಿಸುತ್ತಾ, ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಅದರ ಹಿಂದೆ ಹಲವಾರು ಚಿಂತೆ, ಹಲವಾರು ಒತ್ತಡ, ಅದಕ್ಕೆ ಬೇಕಾದಂಥ ಏನೆಲ್ಲ ವ್ಯವಸ್ಥೆ ಮಾಡಬೇಕಂದ್ರೆ ಅದು ತುಂಬ ಕಷ್ಟ. ಯಾ ಯಾವ ಒಂದು ಸಂಘ ಸಂಸ್ಥೆಯಲ್ಲಿ ಏನು ಕೆಲಸ ಮಾಡಬೇಕಾದ್ರೂ ಅದಕ್ಕೆ ಹತ್ತು ಜನರ ಒಂದು ಬಲ ಇದ್ದರೆ ಮಾತ್ರ ಅದು ಮುಂದೆ ಹೋಗಲಿಕ್ಕೆ ಸಾಧ್ಯ. ಅದನ್ನು ನಮ್ಮ ಅಧ್ಯಕ್ಷರು ಸಚಿನ್ರವರು ಮಾಡಿದ್ದಾರೆ. ಎಲ್ಲರೂ ಹುರುಪಿನಿಂದ ಈ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದ್ದಾರೆ. ಈ ಕಾರ್ಯಕ್ರಮದ ಛಾಯಾ ಟ್ರೋಫಿಗಾಗಿ ಎಲ್ಲರೂ ಆಟ ಆಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ನಾನು ಅಭಿನಂದಿಸುತ್ತಾ ನನಗೆ ಅವಕಾಶ ಕೊಟ್ಟದಕ್ಕೆ ವಂದಿಸ್ತೇನೆ. ಧನ್ಯವಾದ.
ಕೃತಜ್ಞ
ಛಾಯಾ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ನಮ್ಮ ನೆಚ್ಚಿನ ಶಾಸಕರಾದ ಸುರೇಶ್ ಶೆಟ್ಟಿ ಅವರೇ, ಮತ್ತು ವೇದಿಕೆಯ ಮೇಲೆ ಇರುವ ಎಲ್ಲ ಗಣ್ಯರೇ, ಇವತ್ತು ತುಂಬ ಖುಷಿ ಆಗ್ತದೆ, ಸಂತೋಷ ಕೂಡ ಆಗ್ತದೆ. ಸಚಿನ್ ಅವರ ನೇತೃತ್ವದಲ್ಲಿ ಈ ಕಾಪಲ್ಲಿ, ಕಟಪಾಡಿಯಲ್ಲಿ ಈ ಒಂದು ಉತ್ತಮವಾದ ಕ್ರೀಡಾಕೂಟ ನಡೆಯುತ್ತಿದೆ. ತಮ್ಮ ಎಲ್ಲರಿಗೂ, ತಮ್ಮ ಸದಸ್ಯರಿಗೆ ಎಲ್ಲರಿಗೂ ಕೂಡ ನಾನು ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಫೋಟೋಗ್ರಾಫರ್ ಅಸೋಸಿಯೇಷನ್ ದಕ್ಷಿಣ ಕನ್ನಡ ಬೊಕ್ಕ ಉಡುಪಿ ಜಿಲ್ಲೆ ಕಾಪು ವಲಯದ ವತಿಯಿಂದ ಈ ಪಂದ್ಯಕೂಟ ವಾಲಿಬಾಲ್ ಬೊಕ್ಕ ಟಗ್ ಆಫ್ ವಾರ್ ಪಂದ್ಯಕೂಟವನ್ನು ಯೋಜನೆ ಮಲ್ದಿತ್ತ. ನೆಕ್ ಸಹಕಾರ ಮಲ್ದಿನ ಮಾತೆರೆಗ್ಲ ಕೃತಜ್ಞತೆ ಮಲ್ತೊಂದು ಎನ್ನ ಭಾಷಣ ಮುಗಿ.
ಗುರ್ಕರ್ಲ.
ವಿಕ್ರಮ್ ಹದಿನೇಳು ಮಂದಿ.
ತಪ್ಪು ಸರ್ವಿಸ್ ಅಲ್ಲಿ ಪ್ರವೀಣ್.
ಜಾಲಿಯ ಸ್ಪರ್ಶ. ಇಪ್ಪತ್ತ ಎರಡು ಇಪ್ಪತ್ತ ಒಂದು, ಟ್ವೆಂಟಿ ಟು ಟ್ವೆಂಟಿ ಒನ್. ಬಲಿಷ್ಠ ಸ್ವಯಂಕೃತ ಇಪ್ಪತ್ತೈದು ಇಪ್ಪತ್ತ ಮೂರು, ಟ್ವೆಂಟಿ ತ್ರೀ ಈಚ್. ಇಪ್ಪತ್ತ ಐದು ಇಪ್ಪತ್ತ ಮೂರರೊಂದಿಗೆ ಪಂದ್ಯವನ್ನ ಗೆದ್ದುಕೊಂಡಿರುವಂತಹ ಉಡುಪಿ ತಂಡಕ್ಕೆ ಅಭಿನಂದನೆಗಳನ್ನ ಸಲ್ಲಿಸಿಕೊಂಡ ಬರಿದ್ದೇವೆ. ಅದೇ ರೀತಿ ಉತ್ತಮವಾಗಿ ಸೆಣಸಾಡಿದಂತ ಕಾಪು ತಂಡಕ್ಕೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸಿಕೊಂಡು ಬರಿದ್ದೇವೆ. ಇದೀಗ ಅಂಕಣದ ಒಳಭಾಗದಲ್ಲಿ ಬ್ರಹ್ಮಾವರ ವಿರುದ್ಧವಾಗಿ ಕಾರ್ಕಳ ತಂಡ ಸೆಣಸಾಟವನ್ನು ನಡೆಸಿಕೊಳ್ಳಲಿಕ್ಕಿದೆ. ದಯವಿಟ್ಟು ಇರುವ ತಂಡಗಳು ಕೂಡ ಶೀಘ್ರಗತಿಯಲ್ಲಿ ಅಂಕಣ ಒಳಪ್ರವೇಶ ಮಾಡಿಕೊಳ್ಳಬೇಕಾಗಿದೆ. ಅದ್ದೂರಿ ಆಕ್ರಮಣ ರಾಕಿ. ಸತತವಾಗಿ ಅಂಕವನ್ನ ಮೂರು ಶೂನ್ಯ. ನಿಯಂತ್ರಣ ಸೇವೆ. ನಮ್ಮಿ ಪಂದ್ಯಕೂಟದ ವೀಕ್ಷಣೆಯಲ್ಲಿದ್ದಾರೆ ಶ್ರೀಮತಿ ಆಶಾ ಎತ್ತಿಗೆ ಕಾರ್ಕಳ. ಪದೇ ಪದೇ ತಪ್ಪ. ಅದೇ ರೀತಿ ಕಿಡ್ಸ್ ವರ್ಲ್ಡ್ ಕಟಪಾಡಿ ಇದರ ಮಾಲಕರಾಗಿರ್ತಕ್ಕಂಥ ಶ್ರೀಯುತ ಪರವಾಗಿ ಪ್ರೀತಿಯ ನಲ್ಮೆಯ ಸ್ವಾಗತ ಸುಸ್ವಾಗತ.
ಓಪನ್ ತಟ್ಟೆ ಮುಟ್ಟಿ ಆಟ ಮೂಲಕವಾಗಿ ಏಟಿಗೆ ಎದುರೇಟು. ವಂಚಿಸಲು ಹೋಗಿ ಸ್ವತಃ ವಂಚನೆಗೆ ಒಳ ಬ್ರಹ್ಮಾವರ ಜಾನ್ಮಯ ರಾಕಿರವರ ಮೂಲಕ ಬೇಕಾಗಿ ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತಿದ್ದೇವೆ. ಇರುವ ತಂಡ ಯಶ ತಮಗಿದು South Canara photographers association register ಕೂಟಕ್ಕೆ ಕ್ರೀಡಾಂಗಣವನ್ನ ಕೊಡುಗೆಯಾಗಿ ನೀಡಿದಂತವರು ಶ್ರೀಯುತ ಸತ್ಯೇಂದ್ರ ಪೈ, ಸಂಚಾಲಕರು ಎಸ್ ವಿ ಎಸ್ ವಿದ್ಯಾವರ್ಧಕ ಸಂಘ ಕಟಪಾಡಿ, ತಮಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸಿಕೊಂಡು ಈ ಒಂದು ಪಂದ್ಯ ಗೆಲುವಿನ ಅನಿವಾರ್ಯತೆ. ಜಾಲಿಯ ಅದೇ ರೀತಿ ನಮ್ಮಿ ಪಂದ್ಯಕೂಟಕ್ಕೆ ಮುಖ್ಯ ಪ್ರಾಯೋಜಕರಾಗಿ ನಮ್ಮೊಂದಿಗೆ ಸಹಕಾರವನ್ನು ನೀಡಿಕೊಂಡವರಿದ್ದಾರೆ. ನಮ್ಮಿ ಭಾಗದ ಪಂದ್ಯ ಬಿಟ್ಟ ತಕ್ಷಣ ಸಭಾ ಕಾರ್ಯಕ್ರಮ ಸಾಗಿ ಬರ್ಲಿಕ್ಕಿದೆ. ಅದ್ದೂರಿ ಆಕ್ರಮಣವನ್ನು ನಡೆಸಿಕೊಳ್ಳಲಿಕ್ಕಿದೆ. ಇಪ್ಪತ್ತ ಅಲ್ಲ, ಇಪ್ಪತ್ತ ನಾಲ್ಕು ಇಪ್ಪತ್ತ ನಾಲ್ಕು ತುರ್ತು ವಿರಾಮವನ್ನು ಕರೆಸಿಕೊಂಡಿರುವಂತಹ ಬ್ರಹ್ಮಾವರ. ಸರ್ವಿಸ್ ವಿಭಾಗದಲ್ಲಿ ಕಾರ್ಕಳ ಬ್ರಹ್ಮಾವರ. ಎಲ್ಲರ ಚಿತ್ತ ವಾಲಿಬಾಲ್ನತ್ತ. ಇಪ್ಪತ್ತೈದು ಇಪ್ಪತ್ತೈದು ಮುಗಿಯ ಇಪ್ಪತ್ತೈದು ಇಪ್ಪತ್ತೈದು.